ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ನಾನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ಗೊತ್ತಾಗುತ್ತೆ ಈ ವಾರದ ಸೆಕೆಂಡ್ ಟಾಸ್ಕ್. ಆ ಟಾಸ್ಕ್ ಯಾರು ವಿನ್ ಆಗಿದ್ದಾರೆ ಅಂತ ಕೂಡ ಹೇಳ್ಬಿಟ್ಟಿದ್ದಾರೆ. ಆ ಟಾಸ್ಕ್ ವಿನ್ ಆದ್ಮೇಲೆ ಯಾವ ರೀತಿಯಾದ ಪರಿಣಾಮ ಬರುತ್ತೆ ಅನ್ನೋದೇ ತುಂಬಾ ಮುಖ್ಯ ಆಗಿರುತ್ತೆ. ಆ ರೀತಿ ಇದೆ ಪ್ರೋಮೋ. ಆ ಪ್ರೋಮೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಹೈಟ್ ಮೇಲೆ ಧ್ರುವಂತ್ ಅವರಿದ್ದಾರೆ. ಅಲ್ಲಿಂದ ರಿಂಗ್ ಎಲ್ಲ ಎಸಿತಾರೆ. ಒಂದ್ ರೌಂಡ್ ಫಿಮೇಲ್ ಹೋಗ್ತಾರೆ, ಒಂದ್ ಒಂದ್ ರೌಂಡ್ ಮೇಲ್ ಹೋಗ್ತಾರೆ. ಮಹಿಳೆಯರು ಪುರುಷರು ಅಂತ ಹೋಗ್ತಾರೆ. ಯಾರಾದ್ರೆ ಅತಿ ಹೆಚ್ಚಾಗಿ ರಿಂಗ್ ಎಲ್ಲ ಕಲೆಕ್ಟ್ ಮಾಡ್ತಾರೋ ಅವರೇ ಈ ಟಾಸ್ಕ್ ನ ವಿನ್ನರ್ ಆಗ್ತಾರೆ. ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಅಂತ ಇರುತ್ತೆ. ಫಸ್ಟ್ ರೌಂಡ್ ಅಲ್ಲಿ ಗಂಡು ಮಕ್ಳು ಹೋದಾಗ ಸೆಕೆಂಡ್ ರೌಂಡ್ ಹೆಣ್ಮಕ್ಳು ಹೋಗ್ತಾರೆ. ಅದೇ ರೀತಿ ಮತ್ತೆ ಫಸ್ಟ್ ರೌಂಡ್ ಗಂಡು ಮಕ್ಳು ಹೋದ್ರೆ ಆಮೇಲೆ ಹೆಣ್ಮಕ್ಳು ಹೋಗ್ತಾರೆ. ಈ ರೀತಿಯಾಗಿ ನಾಲ್ಕು ರೌಂಡ್ ಆದಾಗ ಆ ನಾಲ್ಕು ರೌಂಡ್ ಅತಿ ಹೆಚ್ಚಾಗಿ ರಿಂಗ್, ದೊಡ್ಡ ದೊಡ್ಡ ರಿಂಗ್ ಇರ್ತವೆ. ಆ ರಿಂಗ್ ಎಲ್ಲ ಯಾರಾದ್ರೂ ಹೆಚ್ಚಾಗಿ ಕಲೆಕ್ಟ್ ಮಾಡ್ತಾರೆ ಅವ್ರು ವಿನ್ ಆಗ್ತಾರೆ. ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಮೂವತ್ತೆರಡು ರಿಂಗ್ ಕಲೆಕ್ಟ್ ಮಾಡಿ ಅಶ್ವಿನಿ ಗೌಡ ಮತ್ತು ರಘು ಅವರು ಈ ಟಾಸ್ಕ್ ವಿನ್ ಆಗಿದ್ದಾರೆ ಅಂತ. ಅದೇ ರೀತಿ ತಗೊಂಡಾಗ ಗಿಲ್ಲಿ ಅವರು ಟ್ವೆಂಟಿ ರಿಂಗ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಸೂರಜ್ ಮತ್ತು ರಾಶಿಕಾ ಟ್ವೆಂಟಿ ಏಟ್ ಕಲೆಕ್ಟ್ ಮಾಡಿದ್ದಾರೆ. ಫೋರ್ ಮಾತ್ರ ಕಡಿಮೆ ಇದೆ. ಅದೇ ರೀತಿಯಾಗಿ ಬ್ಲೂ ಟೀಮ್ ಅಲ್ಲಿ ಎರಡು ಟೀಮ್, ಬ್ಲೂ ಟೀಮ್ ಮೋಸ್ಟ್ ಕಡಿಮೆ ಇದ್ದಾರೆ. ಅಂದ್ರೆ ಹದಿಮೂರು ರಿಂಗ್ ಕಲೆಕ್ಟ್ ಮಾಡಿದ್ದಾರೆ. ಅದಾದ್ಮೇಲೆ sky blue power sky blue ಅವರು ಟ್ವೆಂಟಿ ಟೂ ಕಲೆಕ್ಟ್ ಮಾಡಿದ್ದಾರೆ. ಇಲ್ಲಿ ಟೀಮ್ ಎಲ್ಲ ಚೇಂಜಸ್ ಆಗಿದೆ. ಏನಂದ್ರೆ ಆ, ಸ್ಪಂದನ ಆಡ್ತಾ ಇಲ್ಲ, ರಜತ್ ಆಡ್ತಾ ಇಲ್ಲ, ಅವ್ರು ಬ್ಯಾಲೆನ್ಸ್ ಹಂಗೆ ಇದ್ದಾರೆ. ನನಗೆ ಇಬ್ರು ಇಂಜೂರಿ ಆಗಿದ್ದಾರೆ, ಅವ್ರು ಆಡಿಸ್ತಾ ಇಲ್ಲ. ಆದ ಕಾರಣ ಈಗ ಕಾವ್ಯ ಗಿಲ್ಲಿ ಕಾಮನ್ ಆಗಿ ಆಡ್ತಾ ಇದ್ದಾರೆ, ರಘು ಅಶ್ವಿನಿ ಕಾಮನ್ ಆಗಿ ಆಡ್ತಾ ಇದ್ದಾರೆ, ಚೈತ್ರ ಬಂದಿದ್ದಾರೆ ಅಭಿಷೇಕ ಪ್ಲೇಸ್ಗೆ, ರಾಶಿ ಮತ್ತು ನಮ್ಮ ಸೂರಜ್ ಅವರು ಆಡ್ತಾ ಇದ್ದಾರೆ. ಈ ಟಾಸ್ಕ್ ಅಲ್ಲಿ ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡಿದ ಅಂತ ಹೇಳ್ಬೋದು ರಘು ಅವರು. ಅವ್ರೊಬ್ರೇನೆ ಹದಿಮೂರು ರಿಂಗ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ ಲಾಸ್ಟ್ ರೌಂಡ್ ಅಲ್ಲಿ. ಏನಕ್ಕಂದ್ರೆ ಹೈಟ್ ಎಲ್ಲ ಇದ್ದಾರೆ, ಬಾಡಿ ಬಿಲ್ಡರ್ ಇದ್ದಾರೆ. ಆ ರಿಂಗ್ ಮೇಲಿಂದ ಎಸ್ತಾ ಇದ್ರೆ ದೊಡ್ಡ ದೊಡ್ಡ ರಿಂಗ್ ಸೀದಾ ಕೈಗೆ ಕಾಲಿಗೆ ಮತ್ತೆ ತಲೆಗೆಲ್ಲ ಬೀಳ್ತಾ ಇದೆ. ಆ ರೀತಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಟೋಟಲ್ ಆಗಿ thirty two thirty two rings ಎಲ್ಲ ಕಲೆಕ್ಟ್ ಮಾಡಿ ಅವರು ವಿನ್ ಆಗಿದ್ದಾರೆ. ಸೂರಜ್ ಅವರು ಕೇವಲ ನಾಲ್ಕೇ ನಾಲ್ಕು ಮಾತ್ರ ಕಲೆಕ್ಟ್ ಮಾಡಲಾಗಿದೆ. ಫಸ್ಟ್ ರೌಂಡ್ ಅಲ್ಲಿ ಜೀರೋ ಕಲೆಕ್ಟ್ ಮಾಡಿದ್ದಾರೆ ನಮ್ಮ ಯಾರು ಸೂರಜ್ ಅವರು. ಆ, ಪರವಾಗಿಲ್ಲ, ಗಿಲ್ಲಿ ಅವರು ಕೂಡ ಟ್ವೆಂಟಿ, ಗಿಲ್ಲಿ ಮತ್ತು ಕಾವ್ಯ ಟ್ವೆಂಟಿ ಕಲೆಕ್ಟ್ ಮಾಡಿದ್ದಾರೆ. ಆ ರೀತಿ ಇದೆ. ಇಲ್ಲಿ ಟ್ವಿಸ್ಟ್ ಏನಂದ್ರೆ ಖಂಡಿತವಾಗ್ಲು ಯಾರು ಈ ಟಾಸ್ಕ್ ಗೆಲ್ತಾರೋ ಅವರ ಒಬ್ಬರನ್ನ ಈ ವಾರದ ಕ್ಯಾಪ್ಟನ್ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಿಡಬಹುದು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಯಾರಂತ ತೋರಿಸ್ತಾ ಇಲ್ಲ, ಬಟ್ ಪ್ರೋಮೋದಲ್ಲಿ ಮಾತ್ರ ಈ ರೀತಿ ಎಲ್ಲ ತೋರಿಸ್ತಾ ಇದ್ದಾರೆ. ಸಿ ಒಂದಂತ ಹೇಳಕ್ ಇಷ್ಟಪಡ್ತೀನಿ, ಲೈವ್ ಅಲ್ಲಿ ನೋಡಿದಾಗ ತುಂಬಾ ಸಲ ಕಾವ್ಯನ ಗಿಲ್ಲಿನ ಹೊರಗಿಡ್ಬೇಕು, ಕಾವ್ಯನ ಗಿಲ್ಲಿನ ಹೊರಗಿಡ್ಬೇಕಂತ ಮಾತಾಡ್ತಾ ಇದ್ರು. ಬಟ್ ಇಲ್ಲಿ ಗ್ರಾಮ್ಸ್ ಗೇಮ್ ಸ್ಟ್ರಾಟಜಿ ಗೇಮ್ ಪ್ರಕಾರ ಹೋದ್ರೆಗಿನ ಕಂಪ್ಲೀಟ್ ಆಗಿ ಅಶ್ವ ಅಶ್ವಿನಿ ರಘು ಅವ್ರು ಡಿಸೈಡ್ ಮಾಡಿ ರಾಶಿಕಾನ ಮತ್ತೆ ನಮ್ಮ ಸೂರಜ್ ಅವ್ರನ್ನ ಹೊರಗಿಟ್ರೆ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಇಲ್ಲ ಹೀಗೋ ಮೇಂಟೈನ್ ಮಾಡ್ತೀನಿ, ಹೀಗೋಯಿಂದ ಅವ್ನ ಹರ್ಟ್ ಆಗ್ಲೇಬೇಕು, ಅವ್ನು ತೆಗಿಲೇಬೇಕಂತ ಏನಾದ್ರು ಹೀಗೋವಿಂದ ಹೋದ್ರೆ ಮಾತ್ರ ಕಾವ್ಯನ ಗಿಲ್ಲಿನ ತೆಗೆದಿರ್ತಾರೆ ನೋಡ್ತೀನಿ. ಬಟ್ ಮಾಳುನ ರಚಿತನ ತೆಗಿಯಲ್ಲ. ಯಾಕೆ ಅಂದ್ರೆ ಅವರು ವೀಕ್ ಇದ್ದಾರೆ, ಲಾಸ್ಟ್ ಫಸ್ಟ್ ಟಾಸ್ಕ್ ಬೇರೆ ಗೆದ್ದಿದ್ದಾರೆ, ಆ ರೀತಿ ಆಗಿರುತ್ತೆ ಖಂಡಿತವಾಗ್ಲೂ. ಮತ್ತೆ ನಾನು ನನ್ಗೆ ಯಾಕೋ ಅನ್ಸುತ್ತೆ, ಮೈ ಪ್ರೆಡಿಕ್ಷನ್ is is ರಾಶಿಕನ ಮತ್ತೆ ನಮ್ಮ ಸೂರಜ್ನ ತೆಗೆದಿರಬಹುದು ಅಂತ. ನೋಡೋಣ ಯಾವ ರೀತಿಯಲ್ಲಿ ಆಗುತ್ತಂತ. ಮತ್ತು ಒಟ್ಟಲ್ಲೇ ಈ ಟಾಸ್ಕ್ ಅಂತೂ ಗೆದ್ದಿದ್ದಾರೆ ರಘು ಅವ್ರ ಅಶ್ವಿನಿ ಅವರು. ಬೇಜಾನೆಲ್ಲ ಉರ್ಸಿದ್ರು ಗಿಲ್ಲಿ ಅವರು ಅವ್ರನ್ನ. ಆದ ಕಾರಣ ಏನಾಗಿದೆ ನೋಡೋಣ ಅಂತೆ. ಬಂದ್ರೆ ಬೇಗ ಅಪ್ಡೇಟ್ ಕೊಡ್ತೀನಿ ಯಾವ ರೀತಿ ಆಗಿದೆ ಅಂತ. ಕಟ್ಟಾಗಿ ಹೇಳ್ಸುತ್ತೆ, ಗೇಮ್ ಸ್ಟ್ರಾಟಜಿ ಪ್ರಕಾರ ತೆಗೆದ್ರೆ ರಾಶಿಕನ ಸೂರಜ್ನ ತೆಗಿಬೇಕು, ಇಲ್ಲ ಅಂದ್ರೆ ಕಾವ್ಯನೇ ಗಿಲ್ಲಿನೇ ತೆಗೆದಿರ್ತಾರೆ. ಯಾಕಂದ್ರೆ ಸ್ಟ್ರಾಂಗ್ ಇರೋದನ್ನ ತಗೊಂಡೋದ್ರೆ ರಾಶಿಕನ ಸೂರಜ್ ತೆಗಿಬೇಕು. ಇಲ್ಲ ಒಂದ್ ವೇಳೆ ಇವ್ರೇನು ಗೇಮ್ ಆಡಲ್ಲ, ಗೇಮ್ ಅಲ್ಲಿ ಇಬ್ರು ವೀಕ್ ಇದಾರೆ ಅಂತ ಏನಾದ್ರು ಥಿಂಕಿಂಗ್ ಮಾಡಿ ಏನಾದ್ರು ತೆಗೆದ್ರೆ ಅವರು ತೆಗಿತಾರೆ. ಈ ರೀತಿ ಇದೆ ಸ್ಟ್ರಾಟಜಿ. ನೋಡೋಣ ಯಾರೆಲ್ಲ ತೆಗಿದ್ರಂತ. ಯಾರುವರೆಗೆ ಲೈವ್ ಅಲ್ಲಿ ಬರ್ತೀನಿ, ಮಾತಾಡೋಣ, ಲೈವ್ ಅಲ್ಲಿ ಸಿಗೋಣ. ಯಾರೆಲ್ಲ ವಿನ್ ಆಗಿದ್ರೆ, ಯಾರು ವಿನ್ ಆಗ್ತಾರೆ ಅಂತ ಮಾತಾಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.